ಎಸ್ಪಿ ಬಾಲಸುಬ್ರಹ್ಮಣ್ಯಂ ಕಲಾ ವೇದಿಕೆಯಿಂದ ನಟ ಶಿವರಾಜ್ ಕುಮಾರ್ ಬೇಗ ಗುಣಮುಖರಾಗಲು ಈಡುಗಾಯಿ ಒಡೆದು ವಿಶೇಷ ಪೂಜೆ ಸಲ್ಲಿಕೆ. ಮೂತ್ರಕೋಶ ಕ್ಯಾನ್ಸರ್ನಿಂದ ಬಳಲುತ್ತಿರುವ ನಟ ಶಿವರಾಜ್ ಕುಮಾರ್ ಅವರ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದ್ದು, ಬೇಗ ಗುಣಮುಖರಾಗಲಿ ಎಂದು ನಗರದ ದೊಡ್ಡರಸನಕೊಳದ ಗಣಪತಿಗೆ ಡಾಕ್ಟರ್ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಗಾನ ಗಾಂಧರ್ವ ಸಾಂಸ್ಕೃತಿಕ ಕಲಾ ವೇದಿಕೆಯಿಂದ ಈಡುಗಾಯಿ ಒಡೆಯುವ ಮೂಲಕ ವಿಶೇಷ ಪೂಜೆ ಸಲ್ಲಿಸಿದರು. ಇದೇ ವೇಳೆ ಸಿಂಹ ಥಿಯೇಟರ್ನ ಮಾಲೀಕರಾದ ಜಯಸಿಂಹ ಅವರು ಮಾತನಾಡಿ, ಮೂತ್ರಕೋಶ ಕ್ಯಾನ್ಸರ್ನಿಂದ ಬಳಲುತ್ತಿರುವ ನಟ ಶಿವರಾಜ್ ಕುಮಾರ್ ಅವರಿಗೆ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ಚೇತರಿಸಿಕೊಳ್ಳುತ್ತಿದ್ದಾರೆ. ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಎಂದು ಅಮೆರಿಕದ ಡಾಕ್ಟರ್ ಮುರುಗೇಶ್ ಮನೋಹರನ್ ಅವರು ತಿಳಿಸಿದ್ದಾರೆ. ಆದ್ದರಿಂದ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ನಮ್ಮ ಊರಿನ, ಜಿಲ್ಲೆಯ, ಕರುನಾಡಿನ ಕುಮಾರ. ಆದಷ್ಟು ಬೇಗ ನಮ್ಮೆಲ್ಲರ ಆಶೀರ್ವಾದದಿಂದ ಅವರು ಗುಣಮುಖರಾಗಿ ಮತ್ತೆ ತಮ್ಮ ನಟನೆ, ಸಿನಿಮಾ ಕ್ಷೇತ್ರದಲ್ಲಿ ಮುಂದುವರಿಯಲಿದ್ದಾರೆ ಎಂದು ದೇವರಲ್ಲಿ ನಾವು ಪ್ರಾರ್ಥಿಸಿಕೊಳ್ಳುತ್ತಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಲಾವೇದಿಕೆಯ ಜಿಲ್ಲಾಧ್ಯಕ್ಷ ಎಚ್ಎಂ ಶಿವಣ್ಣ ಮಂಗಲ, ಹೊಸೂರು ಪ್ರಧಾನ ಕಾರ್ಯದರ್ಶಿ ಚಂದಕವಾಡಿ ಡಿ ರಾಜಣ್ಣ, ಈಶ್ವರಿ ಟ್ರಸ್ಟ್ನ ವೆಂಕಟೇಶ್, ವೆಂಕಟೇಶ್ವರ ಹೋಟೆಲ್ ಮಾಲೀಕ ವಿ ಶ್ರೀನಿವಾಸ್, ರಕ್ಷಣಾ ವೇದಿಕೆಯ ಗೌರವಾಧ್ಯಕ್ಷ ಕೃಷ್ಣನಾಯ್ಕ, ಕಲಾಪೋಷಕ ಎಲ್ ಸುರೇಶ್, ಜನಪದ ಕಲಾವಿದ ರವಿಚಂದ್ರ ಪ್ರಸಾದ್ ಕಹಳೆ, ಕಲಾವಿದರಾದ ಗೌರಿಶಂಕರ್, ಕೆಸಿ ರಂಗಸ್ವಾಮಿ ಕಾಗಲವಾಡಿ, ಸದಸ್ಯರಾದ ವಸಂತ ಬಂಗಾರು, ಕಲಾಪೋಷಕ ಮಣಿ ಸೇರಿದಂತೆ ಶಿವರಾಜ್ ಕುಮಾರ್ ಅಭಿಮಾನಿಗಳು ಭಾಗವಹಿಸಿದ್ದರು.
ನನ್ನ ಮತ್ತು ನಮ್ಮ ಕುಟುಂಬ, ಚಂದ್ರವ್ರ ಕುಟುಂಬ ಮನೆಗೆ ಒಂದು ಎರಡು ಸಲ ಕರೆಸ್ತಾವಾಗಲ್ಲಿ ನಾವು ಭಾಳ ಹಿಂಸೆ ಆಗ್ಬಿಡ್ತಲ್ಲಿ. ಆಮೇಲೆ ಅವ್ರು ಯಾವುದಕ್ಕೆ ಕರೆದ್ರು ನಾವು ದಯಮಾಡಿ ಅಕ್ಕ ಅವ್ರನ್ನ ಕಳಿಸ್ಬಿಡಿ ಅಂತ ಇದ್ವಿ ಅಷ್ಟೇ. ಯಾವ್ದಾದ್ರು ಫಂಕ್ಷನ್ಗೆ ಕರೆದ್ರೆ ಯಾಕೆ ನಾವು ಬಂದ್ರೆ ನಿಮ್ಗೆ ತೊಂದರೆ ಅಂತಿದ್ರು. ಅಲ್ಲ, ನಮ್ಮಿಂದ ನಿಮಗೂ ತೊಂದರೆ ಆಗುತ್ತೆ, ನಿಮ್ಮಿಂದ ನಮ್ಮ ಗಿಡಗಳು ಹಾಳಾಗುತ್ತೆ ಅಂತ ಆದ್ರೂ ಹೇಳ್ತಾ ಇದ್ವಿ. ಹಾಗೆ ಪಾಪ ಬರ್ತಿರಲಿಲ್ಲ. ಸರಿ, ಈ ಥರ ಒಂದೊಂದು ಒಂದೊಂದು ಅವ್ರದ್ದು ನಾವು ಒಡನಾಟಗಳು ಹೇಳ್ತಾ ಹೋದ್ರೆ ಅದು ಸಮಯ ಸಾಕಾಗಲ್ಲ. ಮುಖ್ಯವಾಗಿ ನಮ್ಗೆ ಏನಂದ್ರೆ ಒಂದೊಂದು ಸಲ ಯೋಚನೆ ಮಾಡಿದ್ರೆ
ಇಂಡಿಯನ್ ಬಜೆಟ್ ಅಂತ ಭಗವಂತನ ವಿನಂತಿಸ್ಕೊತಾ ಇದ್ದೀವಿ.
ಹಾಗೆ ಅಪ್ಪಾಜಿ ಒಂದೆರಡು ಮಾತಾಡ್ಬಿಡಿ.